A1TV news ವೀಕ್ಷಕರಿಗೆ ಸ್ವಾಗತ. ಬಕ್ರೀದ್ ಹಬ್ಬಕ್ಕೆ:ಟಗರು,ಬನ್ನೂರಿ,ನಾಟಿ ಕುರಿಗಳು ಬಲು ಜೋರು. ವಿವಿಧ ರೀತಿಯ ಕುರಿಗಳು ಅತ್ಯಂತ ಕಡಿಮೆ ದರಕ್ಕೆ ಮಾರಾಟ. ಹೌದು, ಬಕ್ರೀದ್ ಹಬ್ಬ ಇನ್ನು ಕೆಲವೇ ದಿನಗಳು ಮಾತ್ರ ಇದೆ. ಈಗಾಗಲೇ ಕೆಲವರು ಬಕ್ರೀದ್ ಹಬ್ಬಕ್ಕೆ ಕುರಿಗಳನ್ನ ಖರೀದಿ ಮಾಡಿಕೊಳ್ಳಲು ಹಳ್ಳಿಗರ ಕಡೆ ಹೋಗಿ ಕುರಿಗಳನ್ನ ನೋಡುವುದು, ಕುರಿ ಸಾಕಾಣಿಕೆದಾರರಿಗೆ ಮುಂಗಡ ಪಾವತಿ ಮಾಡಿ ಬರುತ್ತಾರೆ. ಚಿಂತಾಮಣಿ ನಗರದಲ್ಲಿ ಭಾನುವಾರ ನಡೆಯುವ ಸಂತೆಯಲ್ಲಿ ಟಗರು ಹಾಗೂ ವಿವಿಧ ರೀತಿಯ ಕುರಿಗಳನ್ನ ಖರೀದಿಸಲು ಮುಸ್ಲಿಂ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರುಕಟ್ಟೆಗೆ ಬರ್ತಾರೆ. ಕುರಿಗಾರರು ಹಾಗೂ ವ್ಯಾಪಾರಿಗಳ ಜೊತೆ ಮಾತುಕತೆ ನಡೆಸಿ ತಮ್ಮಿಷ್ಟದ ಕುರಿ, ಟಗರು ಖರೀದಿಸಿ ವಾಹನಗಳಲ್ಲಿ ಕೊಂಡೊಯ್ಯುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಒಬ್ಬ ರೈತ ಸುಮಾರು ಒಂದು ವರ್ಷಗಳಿಂದ ಸಾಕಿರುವ ಟಗರು,ಬನ್ನೂರಿ,ನಾಟಿ ಕುರಿ ಸೇರಿದಂತೆ ವಿವಿಧ ರೀತಿಯ ಕುರಿಗಳು ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಅದು ಎಲ್ಲಿ ಅಂತೀರಾ ನೋಡಿ! ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಸಮೀಪದ ಮುಂಗನಹಳ್ಳಿ ಗ್ರಾಮದ ಚಿಂತಪಲ್ಲಿ ಎಂಬ ಊರಿನ ಸಮೀಪ ತಮ್ಮ ಸ್ವಂತ ಜಮೀನಿನಲ್ಲಿ ಸಿಎಸ್ ರಾಮಕೃಷ್ಣ ರೆಡ್ಡಿ ಎಂಬ ರೈತರು ಸುಮಾರು 20ಕ್ಕಿಂತ ಹೆಚ್ಚು ಕುರಿಗಳು ಸಾಕಣೆ ಮಾಡಿದ್ದು, ಒಂದು ಕುರಿ ಸುಮಾರು 40ರಿಂದ 50 ಕೆಜಿ ತೂಕವಿದ್ದು ಅತ್ಯಂತ ಬಂಪರ್ ಆಫರ್ನಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಕನಿಷ್ಠ 40 ಸಾವಿರದಿಂದ ಹಿಡಿದು ಗರಿಷ್ಠ 80 ಸಾವಿರದವರೆಗೂ ನಿಗದಿಪಡಿಸಲಾಗಿದೆ. ಈಗಾಗಲೇ ಅವರ ಬಳಿ ಕುರಿಗಳನ್ನು ಖರೀದಿ ಮಾಡಲು ಬೆಂಗಳೂರು ಸೇರಿದಂತೆ ಆಂಧ್ರ ಪ್ರದೇಶದಿಂದಲೂ ಸಹ ಗ್ರಾಹಕರು ಬಂದು ಹೋಗಿದ್ದಾರೆ. ತಾವುಗಳು ಏನಾದರೂ ಕುರಿ ಖರೀದಿ ಮಾಡಬೇಕಾದ್ರೆ ರೈತ ಸಿಎನ್ ರಾಮಕೃಷ್ಣ ರೆಡ್ಡಿ ಅವರ ದೂರವಾಣಿ ಸಂಖ್ಯೆ 9731645518ಗೆ ಕರೆ ಮಾಡಿ ಸಂಪರ್ಕಿಸಬಹುದಾಗಿದೆ.
ಕಾಶ್ಮೀರಿ ಇದ್ದಂಗೆ ಕಾಣಿಸೋದು.
वीडियो बनाने बोलते हैं
ಹಾಂ.
हाँ।
ಅಷ್ಟೊತ್ತಿಗೆ ನಮ್ಮ ಹುಡುಗ ಇದ್ದ.
हाँ।
ಹ್ಞೂ.
ಜಾಸ್ತಿ ಇದೆ ಅಂದ್ಕೊಂಡ್ವಿ ಆವಾಗಲಿಂದ ಇವು.
ಇವ ಸಾವಿರ ಅಂದ್ರೂ ತಗೊಂಡು ಹೋಗ್ಬಿಡ್ತಾರೆ. ನಾನೇನಂದರೆ ಅದು ನೀವು ತಗೊಳ್ಳಿ ಸರ್, ಅದೇನು ಬೇಡ. ನೀವೇ ಇದರಲ್ಲಿ ಹೇಳ್ಬಿಡಿ.
ನಾನೆಲ್ಲ ಹೇಳ್ತೀವಿ ಅದರಲ್ಲಿ
ಕುರಿಗಳು 200, ಟಗರು ಒಂದು 80ರಿಂದ 90 ಟಗರುಗಳಿದೆ.
ಬರ್ಕೊತೀರಿ ಇವಾಗ ಮತ್ತೆ ಎಲ್ಲ ಬರ್ಕೊತೀರಿ.
ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಮುಂಗಾನಹಳ್ಳಿ ಹತ್ತಿರ ಚಿಂತಪಲ್ಲಿ ಗ್ರಾಮದ ವಾಸಿಯಾದ CN Ramakrishna Reddy ಆದ ನಾನು ಕುರಿ ಸಾಗಾಣಿಕೆ ಶೆಡ್ಡನ್ನು ನಿರ್ಮಿಸಿದ್ದು, ಕುರಿ ಶೆಡ್ನಲ್ಲಿ 80 ಟಗರು 200 ಕುರಿಗಳು ಸಾಕಾಣಿಕೆ ಮಾಡ್ತಿದ್ದೇನೆ. ಇದು ಬಕ್ರೀದ್ ಹಬ್ಬಕ್ಕೋಸ್ಕರ 80 ಟಗರುಗಳನ್ನು ಮಾರಲು ರೆಡಿಯಾಗಿದೆ. ಅದನ್ನು ಮಾರಲು ನಾವು ಅದರ ತೂಕ 80 ಕೆ ಜಿಯಿಂದ 60ರಿಂದ 80 ಕೆ ಜಿ ಬರ್ತದೆ. ಇದನ್ನು ನಾವು ಕುರ್ಬಾನಿಗೆ ನೀಡಲು ರೆಡಿ ಮಾಡಿದ್ದೀವಿ. ಇದನ್ನು ಬಂದು ತಾವು ತಮಗೆ ಬೇಕಾಗಿರುವ ಕುರಿ ಮರಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ನಾವು ಎಲಗ ಕುರಿಗಳನ್ನು ಸಾಕಿದ್ದೀವಿ ಮತ್ತು ಬನ್ನೂರಿ ಕುರಿಗಳನ್ನು ಸಾಕಿದ್ದೀವಿ ಮತ್ತು ಸ್ಥಳೀಯ ಕುರಿಗಳನ್ನು ಸಹ ಟಗರುಗಳನ್ನು ಸಾಕಿದ್ದೀವಿ. ಇವು ಕುರ್ಬಾನಿಗೆ ಉತ್ತಮ ರೀತಿಯ ತಳಿಗಳಾಗಿದ್ದು, ಇವು ಯಾವುದೇ ರೀತಿಯ ಡ್ಯಾಮೇಜ್ ಆಗದೇ ಇರುವ ರೀತಿ ಸಾಕಾಣಿಕೆ ಮಾಡಿದ್ದೀವಿ. ಇವುಗಳನ್ನು ಕುರ್ಬಾನಿಗೆ ಒಳ್ಳೆಯ ರೀತಿ ಸಾಕಾಣಿಕೆ ಮಾಡಿರೋದ್ರಿಂದ ತಾವು ಬಂದು ಇವುಗಳನ್ನು ನೋಡಿ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.